ಈ Waqf ವಿರುದ್ಧ ಬೃಹತ್ ಹೋರಾಟ ಏನು ನಡೆದಿದೆ, ಈ ಹೋರಾಟವನ್ನು ಬೆಂಬಲಿಸುವುದಕ್ಕಾಗಿ ಆಶೀರ್ವದಿಸಲು ಆಗಮಿಸಿದಂಥ ಕೂಡಲ ಸಂಗಮದ ಜಯಮೃತ್ಯುಂಜಯ ಅಪ್ಪಗಳೇ ಆದಿಯಾಗಿ ಎಲ್ಲ ಪೂಜ್ಯಪಾದರ ಅಡಿದಾವರೆಗಳಲ್ಲಿ ವಂದಿಸುತ್ತಾ, ರಾಜಕೀಯ ಕ್ಷೇತ್ರದ ದಿಲ್ಲಿಯಿಂದ ಇಲ್ಲಿಯವರೆಗಿನ ಎಲ್ಲ ಗಣ್ಯರಲ್ಲಿ ವಂದಿಸಿ, ಅನ್ನದಾತರಿಗೆಲ್ಲರಿಗೂ ಅನಂತ ಪ್ರಣಾಮಗಳು. ದೇಶಕ್ಕೆ ಮ್ಯಾಲಿನ ಮೇಲೆ ಮ್ಯಾಲಿನ ಮೇಲೆ ಹೊಸ ಹೊಸ ಸಮಸ್ಯೆಗಳು ಬರ್ತಿರ್ತಾವೆ ಬರ್ತಿರ್ತಾವ ಅನ್ನೋದಕ್ಕಿಂತಲೂ ತರ್ತಿರ್ತಾರೆ ಬಹಳ ಜನ. ಹತ್ತೊಂಬತ್ತು ನೂರ ಐವತ್ಮೂರರೊಳಗೆ ಬರೀ ಎಂಟು ಸಾವಿರ ಎಕರೆ ಇತ್ತು ಈ Waqf ಬೋರ್ಡಿನ ಹೆಸರಿನಲ್ಲಿ ಭೂಮಿ. ಜವಾಹರ್ಲಾಲ್ ನೆಹರೂರವರು ಕಾನೂನು ಮಾಡಿದಾಗ ಬರೀ ಎಂಟು ಸಾವಿರ ಎಕರೆ ಇತ್ತು. ಅದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಂದೈತಲ್ಲ, ಈಗ ಒಂಬತ್ತು ಲಕ್ಷ ನಲ್ವತ್ತು ಸಾವಿರ ಎಕರೆ ಆಗೈತೆ. ಇನ್ನು ಬಹುತೇಕ ಇನ್ನೊಂದು ಹತ್ತಿಪ್ಪತ್ತು ವರ್ಷ ಬಿಟ್ಟರೆ ಈ ದೇಶದ ಎಲ್ಲೆಲ್ಲಿ ಜಾಗ ಖಾಲಿ ಅದಾವ, ರೋಡಿನ ಮಗ್ಲೇನು ಖಾಲಿ ಇರ್ತಾವಲ್ಲ ಹತ್ತಿಪ್ಪತ್ತು ಫೂಟ, ಅದು ಹೋಗ್ತೈತಿ. ಯಾವ ಕೆರೆಗಳು ಅದಾವ ಕೆರೆಗಳನ್ನು ಹೆಸರಲ್ಲಿ ಹಚ್ಕೋತಾರ. ಆಮ್ಯಾಗ ಯಾವ ಕಾಡುಗಳದಾವಲ್ಲ ಕಾಡುಗಳನ್ನು ಅವ್ರ ಹೆಸರಲ್ಲಿ ಹಚ್ಕೋತಾರ. ಎಲ್ಲೆಲ್ಲಿ ಭೂಮಿ ಖಾಲಿ ಸಿಗ್ತಾವಲ್ಲೆಲ್ಲ ಹಚ್ಕೋತಾರೆ. ಯಾಕಂತಂದ್ರೆ ಅದ್ರೊಳಗೆ ಅಂಥ ಪ್ರೊವಿಷನ್ ಮಾಡಿದ್ದಾರೆ. ನಮ್ಮ ದೇಶ ಅನೇಕ ಧರ್ಮಗಳಿಂದ ಕೂಡಿ, ನಾವು ಹಿಂದೂಗಳಂತೂ ದೊಡ್ಡ ಸಂಖ್ಯೆಯಲ್ಲಿ ಇದ್ದೀವಿ. ಅಲ್ಪಸಂಖ್ಯಾತರಂತ ಏನದಾರ ಅವ್ರಿಗೆಲ್ಲರಿಗೂ ಒಂದೊಂದು ಬೋರ್ಡ್ ಮಾಡ್ಬೇಕಾಗಿತ್ತು. ಎಲ್ಲರನ್ನ ಬಿಟ್ಟು ಈ ಬರೀ ಶಿಯಾ ಸುನ್ನಿ ಇಬ್ಬರಿಗೆ ಎರಡು ಬೋರ್ಡ್ ಮಾಡ್ಯಾರ. ಮುಸಲ್ಮಾನರಲ್ಲೇ ಇನ್ನೂ ಸಹಿತ ಅಹಮದಿಯಾ ಮುಸಲ್ಮಾನರಂತದಾರ, ಬೋರಿ ಮುಸಲ್ಮಾನರಂತದಾರ, ಆಗಾ ಖಾನ್ ಮುಸಲ್ಮಾನರಂತದಾರ, ಇನ್ನ ಏಳು ಎಂಟು ನಮೂನಿ ಮುಸಲ್ಮಾನರದಾರ. ಅವರೆಲ್ಲರೂ ಬೇರೆ ಬೇರೆನೇ ಅದಾರ, ಒಬ್ರು ಕೂಡ ಒಬ್ರು ಕೊಡ್ಕೊಳ್ಳೋ ವ್ಯವಹಾರ ಮಾಡೋದಿಲ್ಲ. ಹಾಗಾದ್ರೆ ಅವ್ರಿಗೆಲ್ಲರಿಗೂ ಒಂದೊಂದು ಬೋರ್ಡ್ ಮಾಡಬೇಕಾಗಿತ್ತು. ಜೈನರಿಗೊಂದು ಬೋರ್ಡ್ ಮಾಡಬೇಕಾಗಿತ್ತು, ಸಿಖ್ಖರಿಗೊಂದು ಬೋರ್ಡ್ ಮಾಡಬೇಕಾಗಿತ್ತು, ಬೌದ್ಧರಿಗೊಂದು ಬೋರ್ಡ್ ಮಾಡಬೇಕಾಗಿತ್ತು. ಯಾರಿಗೆ ಮಾಡ್ಲಾರ್ದ ಇವ್ರಿಗೆ ಅಷ್ಟೇ ಮಾಡ್ತಾರ ಅಂದ್ರೆ ಇದು ಪ್ರಾಮಾಣಿಕವಾದಂಥ ಕೆಲಸ ಅಂತ ಯಾರಿಗೂ ಅನಿಸೋದಿಲ್ಲ. ಇದು ಒಂದು Waqf board ಅಂತ. Waqf ಅಂದ್ರೆ ದಾನ. ದಾನ ಅಂದ್ರೆ ಏನಪ್ಪಾ, ಯಾವುದನ್ನ ನಾನು ಪರಿಶ್ರಮ ಪಟ್ಟು ಗಳಿಸಿನಲ್ಲ, ಗಳಿಸಿದ್ದನ್ನ ಒಳ್ಳೆ ಕಾರ್ಯಕ್ಕಾಗಿ ಕೊಡೋದಕ್ಕೆ ದಾನ ಅಂತ ಕರೀತಾರೆ. ನಾ ದಡಗ್ಗನ ಅಪ್ಗಳು ಕಿಶದ ಅಂತ ಹಿಂಗೆ ಕಸ್ಕೊಂಡವನ ತಕ್ಕೊಂಡವನ, ಇವ್ರು ಇಲ್ಲಿ ಮೊಬೈಲ್ ಇಟ್ಟಾರ ತಗೊಂಡು ಹೇ ತಗೊಂಡು ಹೋಗಿ ದಾನ ಅಂತ ಈ ನಮೂನಿ ದಾನ ನಡೆದೈತಿ ಈಗ ದೇಶದಾಗ. ನಾವು ದಾನನ ಮಾಡ್ಬೇಕಾಗಿತ್ತು ಅಂದ್ರೆ ಪರಿಶ್ರಮ ಪಟ್ಟು ಗಳಿಸಿರ್ಬೇಕು ಅದನ್ನು. ಏನು ಈ ದೇಶಕ್ಕೆ ಹೊರಗಿನಿಂದ ಬಂದಿದ್ರು ಅವ್ರು ಯಾರು ಈ ದೇಶದವ್ರು ಏನಪ್ಪಾ, ಒಂದ್ ನೂರು ಜನ ಬಂದಿದ್ರು. ಅವ್ರು ನೂರು ಜನ ಬಂದವ್ರು ನೂರು ಜನ ಹೊಳ್ಳಿ ಹೋಗ್ಯಾರ. ಅವರು ಹೈಬ್ರಿಡ್ ಸಂತಾನ ಇಲ್ಲಿ ಉಳ್ಕೊಂಡವ್ರು. ಅವ್ರ ಏಟ್ ಗಳಿಸವ್ರ ಅದಾರ ಗಳಿಸಿ ಗಳಿಸಿ ಏನ್ ಇಡೀ ದೇಶನ ಅವ್ರದ ಎಲ್ಲಿಗೆ ತಂದಿಟ್ರು ಅಂದ್ರೆ ಬಾದಶಾನ್ ಕುದುರೆ ಯಾರ ರಸ್ತಾದ ಮ್ಯಾಗ ಹೋಗ್ಯಾವ ಅದು ಎಲ್ಲ ಜಾಗ ಅವ್ರ ಹೆಸರಲ್ಲಿ ಹಚ್ಚರಿ. ಬಾದಶಾನ್ ಮನ್ಯಾನ ಎಮ್ಮೆಗಳು ಎಲ್ಲಿ ಮೇಯ್ತಿದ್ದು ಆ ಜಾಗ ಎಲ್ಲ Waqf ಬೋರ್ಡಿಗೆ ಹಾಕ್ರಿ. ನಿಜವಾಗಿ ನೋಡಿದ್ರೆ ಖುರಾನ್ದೊಳಗೆ ಯಾರು ಓದಿದ್ರಂದ್ರೆ ಅವ್ರು ಯಾರು ಈ ಭೂಮಿ ತಗೋತಿದ್ದಿಲ್ಲ, ಇದ್ರೊಳಗೆ ಏನು ವ್ಯವಹಾರ ಮಾಡ್ತಿದ್ದಿಲ್ಲ. ಯಾಕಂತಂದ್ರೆ ಖುರಾನ್ದೊಳಗ ಎಲ್ಲಿಯೂ ದರ್ಗಾದ ಉಲ್ಲೇಖ ಇಲ್ಲ, ಮಜಾರ್ ಉಲ್ಲೇಖ ಇಲ್ಲ. ನೀವು ಒಂದ್ ವೇಳೆ ದರ್ಗಾ ಮಜಾರ್ಗಳಿಗಾಗಿ ಈ Waqf ಭೂಮಿಯನ್ನು ಕೊಡ್ತಿದ್ರಿ ಅಂತಂದ್ರೆ ಇದು ಖುರಾನ್ ವಿರೋಧಿಯಾದಂಥ ಘಟನೆ ಆಗ್ತದೆ. ಈ ಭೂಮಿಯನ್ನು ನೀವು ತಗೊಂಡು ಇಂಥ ಕೆಲಸಕ್ಕೆ ಬಳಸಿದ್ರಿ ಅಂದ್ರೆ ನೀವು ಎಂದೂ ಮುಸಲ್ಮಾನರಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಇದು ಖುರಾನ್ ಹೇಳ್ತೈತೆ, ನಾ ಹೇಳೋ ಮಾತಲ್ಲ. ನೀವು ಯಾರಿಗೆ ದಾನ ಮಾಡ್ಬೇಕಾಗೈತಲ್ಲ, ಪರಿಶ್ರಮ ಪಟ್ಟು ದುಡ್ರಿ. ಇಷ್ಟೆಲ್ಲ ದುಡ್ದು ಎಲ್ಲರದು ತಗೊಂಡು ಏನ್ ಕೆಲಸ ಮಾಡಕತ್ತಾರ? ಎರಡೇ ಕೆಲಸ ಮಾಡ್ತಾರೆ. ಇದನ್ನ ಮಾಡುವ ವ್ಯವಸ್ಥೆ ಎಲ್ಲಿಗೆ ತಂದಿಟ್ರು ಅಂತಂದ್ರೆ ಇದನ್ನ ಡಿಕ್ಲೇರ್ ಮಾಡೋದು. ಒಂದು Waqf board ಅಂತ ಮಾಡಿ ಅದಕ್ಕೆ ಎಷ್ಟು ಅಧಿಕಾರ ಕೊಟ್ರು ಅಂತಂದ್ರ ಅವ್ರು ಎಲ್ಲೇ ಬೇಕಾದಲ್ಲಿ ನಿಂತು ಇದು Waqf ಭೂಮಿ ಅಂತ ಹೇಳುದು. ಅದಕ್ಕೆ ಬೇಕಾಗುವ ಪುರಾವೆಗಳನ್ನು Waqf ಬೋರ್ಡ್ನವರು ಕೊಡುವಂತ ಅವಶ್ಯಕತೆ ಇಲ್ಲ. ಯಾರಿಗೆ ನೋಟಿಸ್ ತೆಗಿತಾರಲ್ಲ ಅವ್ರ ಪುರಾವೆಗಳನ್ನು ಒದಗಿಸ್ಬೇಕಂತ. ಹಾಗಾದ್ರೆ ಆ ಕೇಸ್ ನಡೀದಲ್ಲಿ ಅಂದ್ರೆ ತುಡುಗು ಮಾಡೋರು ಇವರ, ಪೊಲೀಸರು ಕೆಲಸ ಮಾಡೋರು ಇವರ, ಮುಂದೆ ಜಡ್ಜ್ ಕೆಲಸ ಮಾಡೋರು ಈ ತುಡುಗು ಸುಳಿ ಮಕ್ಕಳ. ಅಂದಾಗ ಹೆಂಗಾಗುದು? ಎಲ್ಲಿಗೆ ಹೋಗುದು ಹಿಂಗಾದ್ರ? ಎಲ್ಲ ಮಾಡೋರು ಇವ್ರ, ಹಂಗಾದ್ರೆ ನಾವು ಹೋಗುದು ಎಲ್ಲಿಗೆ? ಎಲ್ಲನೂ ಅವ್ರ ಹತ್ರ ಅಂತ ನೋಡ್ರಿ. ಯಾವಾಗ ನಾವು ದಾನ ಮಾಡ್ಬೇಕಂತಿದ್ರೆ ನಮ್ಮ ಕಿಶೆದಂದು ಪರಿಶ್ರಮ ಪಟ್ಟದ್ದನ್ನ ದಾನ ಮಾಡ್ಬೇಕು. ಯಾರ್ದಾರು ತಗೊಂಡು ದಾನ ಮಾಡ್ತೀವಂದ್ರೆ ಏನದು? ಆಮೇಲೆ ಯಾವುದನ್ನ ದಾನ ಮಾಡ್ತೀವಲ್ಲ, ಮಾಡಿಂದ ಎಷ್ಟು ಬರ್ಬೇಕಪ್ಪ? ಒಂಬತ್ತು ಲಕ್ಷ ನಲ್ವತ್ತು ಸಾವಿರ ಎಕರೆ ಭೂಮಿಯಿಂದ ವರ್ಷಕ್ಕೆ ಇನ್ಕಮ್ ಎಷ್ಟು? ಎರಡ್ನೂರು ಕೋಟಿ ರೂಪಾಯಿ. ಆಮ್ಯಾಗ ಈ Waqf ಬೋರ್ಡ್ನೊಳಗೆ ಕೆಲಸ ಮಾಡ್ತಾರಲ್ಲ ಇವ್ರಿಗೆಲ್ಲರಿಗೆ ಪಗಾರ ಯಾರು ಕೊಡೋದು ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತೈತಿ. ಅಂದ್ರೆ ನಾವು ನೀವು ಕೊಟ್ಟ ಟ್ಯಾಕ್ಸ್ನ್ಯಾಗ ಇವ್ರಿಗೆಲ್ಲರಿಗೆ ಪಗಾರ ಕೊಡ್ತಾರೆ. ಆಮ್ಯಾಗ Waqf ಬೋರ್ಡ್ನಿಂದ ಏನು ಇನ್ಕಮ್ ಬರ್ತೈತಿ ಎಲ್ಲ ದೊಡ್ಡ ದೊಡ್ಡ ಮೇಳ ತಿಂತ ತಿಂದು ಮಾಡೋ ಕೆಲಸ ಏನು ಇವ್ರದ್ದು? ಎರಡ, ಬಡವರಿಗೆ ನೋಟಿಸ್ ಕೊಡೋದು, ಕೊಟ್ಟು ಕೂಡಲೇ ಅವ್ರು ಓಡಿ ಬರ್ತಾರೆ, ಬಂದ ಕೂಡಲೇ ಅವ್ರು ಕೇಳೋದು, ನೀ ಕನ್ವರ್ಟ್ ಹಾಕಿದ್ದೆ ಅಂತಂದ್ರೆ, ನೀ ಧರ್ಮ ಪರಿವರ್ತನೆ ಮಾಡ್ಕೋತಿದ್ದೀವಿ ಅಂದ್ರೆ ನಿನ್ನ ಹೆಸರಲ್ಲೇ ಇಡ್ತೀವಿ ಅಂತ ಹೇಳಿ. ಶ್ರೀಮಂತರಿಗೆ ನೋಟಿಸ್ ಕೊಡೋದು, ಅವ್ರ ಕಡೆಯಿಂದ ರೊಕ್ಕ ನುಂಗುದು. ನುಂಗಿ ಈ Waqf ಬೋರ್ಡ್ನ್ಯಾಗ ಏನು ಏಳು ಮಂದಿ ಒಂಬತ್ತು ಮಂದಿ ಅದಾರಲ್ಲ, ಇವ್ರು ದೊಡ್ಡ ದೊಡ್ಡ ಹಂದಿಗಳಾಗ್ಯಾರಪ್ಪ. ನುಂಗಿ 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 ಅವ್ರನ್ನ ಕೇಳೋರು ಯಾರೂ ಇಲ್ಲ. ಯಾಕಂದ್ರೆ ಅದ್ರೊಳಗೆ ಅವರೇ ಇರ್ಬೇಕು, ಮತ್ತೆ ಯಾರೂ ಇರಬಾರ್ದು ಅಂತ. ಯಾಕಂತ ಭೂಮಿ ಯಾರ್ದು? ಮಠಗಳು. ಈಗ ಜಾಮಾ ಮಸೀದಿ ಯಾಕಪ್ಪ Waqf ಬೋರ್ಡ್ಗೆ ಅಂತ ಕೇಳಿದ್ರೆ, ಇಲ್ಲ ರಿಕಾರ್ಡ್ ಕೊಡ್ರಿ ಅಂದ್ರೆ ಅಂತಾರ, ನಾಲ್ಕುನೂರು ವರ್ಷದ ಹಿಂದಿನ ರಿಕಾರ್ಡ್ ಎಲ್ಲಿಂದ ತರುದ್ರಿ ಅಂತ. ಐದು ಸಾವಿರ ವರ್ಷದ ಹಿಂದಿಂದ ರಾಮ ಮಂದಿರದ ರಿಕಾರ್ಡ್ ಕೇಳಕ್ ನಿಮಗೆ ಬರ್ತೈತಿ ಅಂದ್ರ ನಾಲ್ಕುನೂರು ವರ್ಷದ ಹಿಂದಿನ ರಿಕಾರ್ಡ್ ಯಾಕೆ ಕೊಡಕ್ ಬರಂಗಿಲ್ಲ ನಿಮ್ಗೆ? ಎಂಟು ಸಾವಿರ ವರ್ಷದ ಹಿಂದೆ, ಹತ್ತು ಸಾವಿರ ವರ್ಷದ ಹಿಂದಿಂದ ರಾಮ ಮಂದಿರದ ಇದ ರಾಮ ಹುಟ್ಟಿದ ಜಾಗ ರಿಕಾರ್ಡ್ ಕೊಡ್ರಿ ಅಂತ ಕೇಳಿದ್ರು. ಈಗ ಅವನೇ ಅರ್ಷದ್ ಮದನಿ ಅದಂಗ ರಿಕಾರ್ಡ್ ಕೊಡಕ್ ಬರ್ತೈತಿ ನಾಲ್ಕುನೂರು ವರ್ಷದ ಹಿಂದಿನ ಘಟನೆ ಅಂತ. ಅಂದ್ರೆ ಇವ್ರಿಗೆ ಮನಸ್ಸಿಗೆ ಬಂದಂಗ. ಆಮ್ಯಾಗ ಮೊನ್ನೆ ಮತ್ತೆ ಧಮಕಿ ಹಾಕ್ಯಾರ ಏನಂತ, ನಾವು ಐದು ಲಕ್ಷ ಜನರನ್ನು ತಗೊಂಡು ಕಡಪಾದಾಗ ಒಂದು, ಪಟ್ನಾದಾಗ ಒಂದು ಕಾರ್ಯಕ್ರಮ ಮಾಡಿ ಇವ್ರನ್ನ ಕೆಡುತ್ತೀವಿ ಅಂತ. ಐದು ಲಕ್ಷ ಮಂದಿ ನಿಮ್ಗೆ ಕೂಡ್ಸಕ್ ಬರ್ತೈತೆ? ಉಳ್ದವ್ರು ನೀವು ಐದು ಲಕ್ಷ ಮಂದಿ ಕೂಡ್ಸು ಕೂಡ್ಸುತನಾನು ಏನ ಊಟ ಮಾಡ್ಕೊಂತ ಕುಂತಿರ್ತಾರ ನಿಮ್ಮನ್ನ ನೋಡ್ಕೋತ. ನೀವು ಐದು ಲಕ್ಷ ಮಂದಿ ಕೂಡಿಸಿ ದಣಿಗೆ ಹಾಕೋರು, ನೀವು ದಣಿಗೆ ಹಾಕಿ ಎಲ್ಲ ಮಾಡೋತನ ನಾವೇನು ನೋಡ್ಕೊಂತನ ಕುಂತಿರ್ತೀವಿ. ನೀವು ಮಾಡಿದ್ದನ್ನ ಎಲ್ಲರಿಗೂ ಮಾಡಕ್ ಬರ್ತೈತಿ, ಇಂಥದ್ದನ್ನ ಮಾಡಕ್ ಹೋಗ್ಬೇಡ. ಇವು ಮುಲ್ಲಪ್ಪಗಳು ಏನದಾವು, ನೀವು ಸರಿಯಾಗಿ ಧರ್ಮಶಾಸ್ತ್ರ ಅಭ್ಯಾಸ ಮಾಡ್ರಿ, ಮಾಡಿ ಧರ್ಮದ ಪ್ರಕಾರ ನಡ್ರಿ. ಯಾಕಂದ್ರೆ ಲಾ ಇಲಾಹಿ ಇಲ್ಲಲ್ಲಾಹು, ಅವನಿಗಿಂತೂ ಶ್ರೇಷ್ಠ ಯಾರೂ ಇಲ್ಲ ಅಂದಾಗ ಇವ್ ಮಜಾರ್ ಯಾಕಪ್ಪ?
ಈ ಜಗತ್ತಿನಾಗ ಒಬ್ಬನ ಹೌದಿಲ್ಲ ಶ್ರೇಷ್ಠ, ಲಾ ಇಲಾಹಿ ಇಲ್ಲಲ್ಲಾಹು, ಅವನಿಗಿಂತಲೂ ಶ್ರೇಷ್ಠರಾದವ್ರು ಯಾರೂ ಇಲ್ಲ ಅಲ್ಲಾನಿಗಿಂತಲೂ, ಹೌದಿಲ್ಲ? ಹಂಗಿತ್ತಂದ್ರೆ ಮಜಾರ್ ಯಾಕೆ ಬಂದುಪ್ಪ ಇವು, ದರ್ಗಾ ಯಾಕೆ ಬಂದುಪ್ಪ ಇವು, ದರ್ಗಾ ಮತ್ತೊಬ್ಬರ ಮುಂದೆ ತಲೆ ಬಗ್ಗಿಸಬಾರ್ದು, ಹೌದಿಲ್ಲ? ಹಂಗಾದ್ರೆ ಇವನ್ನೆಲ್ಲ ನಾಳಿಂದ ಕೆಡೂರಿ ಇವ್ನ ಮೊದಲು. ಅವಾಗ ನೀವು ಖರೆ ಮುಸಲ್ಮಾನರಾಗ್ತೀರಿ, ಅಲ್ಲಿ ತನಕ ಯಾರು ಮುಸಲ್ಮಾನರಾಗಕ್ ಬರುದಿಲ್ಲ, ಹಂಗಾಗಕ್ ಬರುದಿಲ್ಲ. ಅದು ಶರೀಯತ್ ಪ್ರಕಾರ, ಕುರಾನದ ಪ್ರಕಾರ ಇದು ಆಗಕ್ ಬರುದಿಲ್ಲ, ಸಂವಿಧಾನದ ಪ್ರಕಾರನೂ ಆಗಕ್ ಬರಂಗಿಲ್ಲ. ಯಾಕಂತ ಕೇಳ್ರಿ, ಸಂವಿಧಾನ ಶಬ್ದದ ಅರ್ಥನ ಸಮವಿಧಾನ, ಎಲ್ಲರಿಗೂ ಒಂದೇ ರೀತಿಯ ನ್ಯಾಯ. ಆದ್ರೆ ಈ Waqf ಅನ್ನೋದು ಏನೈತಲ್ಲ, ಇದು ಎಲ್ಲರಿಗೂ ಒಂದೇ ರೀತಿ ನ್ಯಾಯ ಕೊಡುದಿಲ್ಲ. ಎಲ್ಲ ಮುಸಲ್ಮಾನರಿಗೆ ಒಂದೇ ರೀತಿ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಇನ್ನು ಉಳಿದವ್ರಿಗೆ ಹೆಂಗ್ ಕೊಡ್ತಾರೆ? ಇದಕ್ಕೆ ಒಂದೇ ಎದಕ್ಕೆ ಅಂಜತಾರಪ್ಪ ಸರ್ಕಾರದಾಗ ಮಂದಿ ಅಂದ್ರೆ, ಬರೀ ಮಂದಿಗೆ ಅಷ್ಟೇ ಅಂಜುತ್ತಾರೆ. ಬಹಳ ಮಂದಿ ಕೂಡಿ ವಿರೋಧ ಮಾಡಿದ್ರು ಅಂದ್ರೆ ಅಂತಾರೆ, ಬಹಳ ಮಂದಿ ಕೂಡ್ಸಕ್ಕೇನು ಬರುದಿಲ್ಲ.